ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಈ ಬ್ರಹ್ಮಾಂಡ ದಾನ ಅಂತ ಹೇಳಿ ಮಾಘ ಮಾಸದಿಂದ ಪ್ರಾರಂಭ ಮಾಡಿ ಪ್ರತಿ ತಿಂಗಳು ಕೊಡ್ತಕ್ಕಂಥ ಒಂದು ಪ್ರತೀತಿ ಇದೆ. ಪ್ರತಿ ತಿಂಗಳು ಆಗಲಿಲ್ಲ ಅಂದರೆ ಸ್ನಾನದ ಮಾಸಗಳ ಹುಣ್ಣಿಮೆ ಬರುತ್ತಲ್ಲ, ಆಗ ಕೂಡ ಕೊಡಬಹುದು. ಈ ಬ್ರಹ್ಮಾಂಡ ದಾನ ಅಂದರೆ ಮೊರದಲ್ಲಿ ನಾವು ಅರಿಶಿನ ಕುಂಕುಮವನ್ನು ಇಡಬೇಕು ಮೊದಲು. ಆನಂತರ ಪಾಯಸಕ್ಕೆ ಗಸಗಸೆ ಪಾಯಸ, ಗಸಗಸೆ ಮತ್ತು ಕೊಬ್ಬರಿ ಬೆಲ್ಲವನ್ನು ಇಟ್ ಇಡಬೇಕು. ನಂತರ ಅಕ್ಕಿ, ಬೇಳೆ, ಅರಿಶಿನ, ಆನಂತರ ಕೊಬ್ಬರಿ, ತೆಂಗಿನಕಾಯಿ, ಆನಂತರ ಉಪ್ಪು, ತುಪ್ಪ, ಹೀಗೆ ಪ್ರತಿಯೊಂದು ಕಡಲೆ ಹಿಟ್ಟು, ಏನೇನು ಹಸಿ ಒಣಮೆಣಸಿನ್ಕಾಯಿ, ತರಕಾರಿಗಳು, ಸ ನಿಷಿದ್ಧ ಅಲ್ಲದೆ ಇರ್ತಕ್ಕಂಥ ತರಕಾರಿಗಳು, ಹಾಲು ಮೊಸರು, ಮತ್ತು ಬಳೆ ಬಿಚ್ಚೋಳೆ, ಅರಿಶಿನ, ಅರಿಶಿಣದ ಬೇರು, ಅಡಿಕೆ ಬೆಟ್ಟ, ಮತ್ತು ಎಣ್ಣೆ, ಈ ರೀತಿಯಾದಂತಹ ನಾವು ಮನೆಯಲ್ಲಿ ಒಬ್ಬ ಮುತ್ತು ಬ್ರಾಹ್ಮಣ ಮುತ್ತೈದೆಗೆ ಊಟಕ್ಕೆ ಏನೇನು ಬೇಕೋ ಎಲ್ಲ ಸಾಮಾನನ್ನು ನಾವು ದಕ್ಷಿಣೆ ಸಮೇತ ಇಡಬೇಕು. ಇದು ಇಂಗು ಇಂಗು ಚಕ್ಕೆ ಎಲ್ಲವನ್ನು ಇಡಬೇಕು. ಈ ಹೀಗೆ ತರಕಾರಿಗಳು, ದಪ್ಪ ಮೆಣಸಿನ್ಕಾಯಿ, ಹುರುಳಿಕಾಯಿ, ಲಿಂಬೆಹಣ್ಣು, ಸೌತೆಕಾಯಿ, ಕೊತ್ತಂಬರಿ, ಕರಿಬೇವು, ಹೀಗೆ ಮತ್ತು ಧನಿಯಾ, ಕಡಲೆಕಾಯಿ ಬೀಜ, ಅವಲಕ್ಕಿ, ಹುರಿಗಡಲೆ, ಈ ರೀತಿ ಎಲ್ಲವನ್ನು, ಎಳ್ಳು, ಕ ಹೀಗೆ ಎಲ್ಲವನ್ನು ಇಡಬೇಕು. ಇಟ್ಟು ಮತ್ತು ಬ್ಲ ನಾವು ಸೀರೆ ಕುಬ್ಸ ಇಡಬಹುದು ಶಕ್ತಿ ಇದ್ದರೆ, ಇಲ್ಲ ಅಂದರೆ ಬರೀ ಕುಪ್ಪಸ ಇಡಲಿಕ್ಕೂ ಬರುತ್ತೆ. ಕುಪ್ಪಸದ ಬಟ್ಟೆ ಇಟ್ಟು ಪಾನಕ ಕೋಸಂಬರಿಯನ್ನು ಮಾಡಿ ನಾವು ಮೊರಕ್ಕೆ ಪೂಜೆಯನ್ನು ಮಾಡಬೇಕು. ಮತ್ತು ಮಾಸ ಧರ್ಮ ಏನಿದೆ, ಇವಾಗ ಫಾಲ್ಗುಣ ಮಾಸ, ಗೋಪಿನಾಥ ದೇವರ ಪ್ರೀತಿಗೆ ಮಾಸದಲ್ಲಿ ಉದಕುಂಭ ದಾನ ಮತ್ತು ಲಾಡು, ಮೂವತ್ತ್ಮೂರು ಲಾಡು ದಾನ ಶ್ರೇಷ್ಠ. ಅದನ್ನು ನಾವು ಬ್ರಾಹ್ಮಣನಿಗೆ ಕೊಡಬೇಕು. ಬ್ರಾಹ್ಮಣ ಮುತ್ತೈದೆಯರನ್ನು ಕರೆದು ನಾವು ಕುಂಕುಮ ಕೊಟ್ಟು ಪಾನಕ ಕೋಸಂಬರಿಯನ್ನು ಕೊಟ್ಟು ಈ ಹೂವು, ಅರಿಶಿನ ಕುಂಕುಮ ಹೂವು ಎಲ್ಲವನ್ನು ಕೊಟ್ಟ ನಂತರ ಮೊದಲು ಬ್ರಾಹ್ಮಣರಿಗೆ ಕೊಟ್ಟು ನಂತರ ಮುತ್ತೈದೆಗೆ ಇದನ್ನು ಕೊಡಬೇಕು. ಅದಕ್ಕೂ ಮೊದಲು ನಾವು ಮೊರಕ್ಕೆ ಪೂಜೆಯನ್ನು ಮಾಡಬೇಕು. ಮೊರವನ್ನು ತೊಳೆದು ಅರಿಶಿನ ಕುಂಕುಮವನ್ನು ಹಚ್ಕೊಂಡಿರ್ತೀವಲ್ಲ, ಅದಕ್ಕೆ ನಾವು ವೀಳ್ಯದೆಲೆ ಅಡಿಕೆ ಫಲವನ್ನು ಇಟ್ಟು ಲಕ್ಷ್ಮೀದೇವಿಗೆ, ಗೋಪಿನಾಥ ದೇವ ಸಮೇತ ಲಕ್ಷ್ಮೀದೇವಿಗೆ ನಾವು ಉಡಿಯನ್ನು ತುಂಬಬೇಕು. ಅರಿಶಿನ ಕುಂಕುಮ ಗೆಜ್ಜೆ ವಸ್ತ್ರ ಹಾಕಿ ಪೂಜೆಯನ್ನು ಮಾಡಿ ನಾವು ಮುತ್ತೈದೆಯರಿಗೆ ಸೀರೆ ಕುಪ್ಸವನ್ನು ಇಡ್ತೀವಿ. ಬ್ರಾಹ್ಮಣರಿಗೆ ಪಂಚೆ ಅಥವಾ ಮೊಗಟ, ಮಡಿ ಅಂತ ಕರೀತಾರಲ್ಲ, ಅದನ್ನು ಇಡಬಹುದು. ಆನಂತರ ಈ ರೀತಿ ಈ ಉದಕುಂಭದಾನ ಅಂದರೆ ಒಂದು ತಮ್ ತಾಮ್ರದ ತಂಬಿಗೆ ಅಥವಾ ಹಿತ್ತಾಳೆ ತಂಬಿಗೆಯಲ್ಲಿ ನೀರಿಟ್ಕೊಳ್ಬೇಕು. ವೀಳ್ಯದೆಲೆ ಅಡಿಕೆ ದಕ್ಷಿಣೆ ಇಡಬೇಕು. ತೆಂಗಿನಕಾಯಿ ಹಣ್ಣು ಎಲ್ಲವನ್ನು ಇಟ್ಟು ದಕ್ಷಿಣೆ ಇಟ್ಟು ಪಂಚೆಯನ್ನು ಇಟ್ಟು, ಇದು ಬ್ರಾಹ್ಮಣರಿಗೆ, ಅದು ಮುತ್ತೈದೆಗೆ. ಇದು ಮಾಸದಾನ, ಅದು ಬ್ರಹ್ಮಾಂಡ ದಾನ ಅಂತ ಹೇಳಿ ಇದಕ್ಕೆ ಬ್ರಹ್ಮಾಂಡ ದಾನ ಅಂತ ಕರೀತಾರೆ. ಪ್ರತಿ ತಿಂಗಳು ತ್ರಯೋದಶಿ ಮಾಡಬಹುದು, ಸೌಭಾಗ್ಯ ತ್ರಯೋದಶಿ ಇವತ್ತು ಶುಕ್ರವಾರ, ಅಥವಾ ಹುಣ್ಣಿಮೆ ಮಾಡಬಹುದು. ಈ ಎರಡು ದಿನದಲ್ಲಿ ಎರಡೂ ಶ್ರೇಷ್ಠ ಇದೆ. ಮತ್ತು ನಾವು ವೀಳ್ಯದೆಲೆ ಅಡಿಕೆ ಸುಣ್ಣ ಮೂರು ಇಡಬೇಕು. ಇದು ಬ್ರಹ್ಮಾಂಡ ದಾನಕ್ಕೆ ಸುಣ್ಣ ಸೇರಿಸಿ ಇಟ್ಟರೆ ಅದು ಬ್ರಹ್ಮಾಂಡ ದಾನ ಅಂತ ಅನ್ಸ್ಕೊಳ್ಳುತ್ತೆ. ನಾವು ನೈವೇದ್ಯಕ್ಕೂ ಅಷ್ಟೇ ಅರಿಶಿ ವೀಳ್ಯದೆಲೆ ಅಡಿಕೆ ಸುಣ್ಣವನ್ನು ಕೂಡ ಇಡಬೇಕು.
ಹೀಗೆ ನಾವು ಲಕ್ಷ್ಮೀ ದೇವಿಗೆ ಅರಿಶಿನ ಕುಂಕುಮವನ್ನು ಪೂಜೆ ಮಾಡಿ ಹೂವನ್ನು ಏರಿಸಿ ನಾವು ಗೋಪಿನಾಥ ದೇವರ ರಂಗೋಲಿಯನ್ನು ಹಾಕ್ಕೊಂಡಿರ್ತೀವಿ. ಗದಾ, ಕಮಲ, ಶಂಖ, ಚಕ್ರ ಹೀಗೆ ಹಾಕ್ಕೊಂಡು ಆ ದೇವರಿಗೆ ನಾವು ಆ ಲಕ್ಷ್ಮೀ ದೇವಿಗೆ ಉಡಿಯನ್ನು ತುಂಬಬೇಕು. ಅಂದರೆ ಮುತ್ತೈದೆ ಬಾಗ್ನ ಅಂತ ಹೇಳಿ ವಂಶಪಾತ್ರ ದಾನವನ್ನು ಕೊಡಬೇಕು. ಆನಂತರ ಬ್ರಾಹ್ಮಣ ಮುತ್ತೈದೆಯರನ್ನ ಕೂಡಿಸಿ ಸಂಕಲ್ಪವನ್ನು ಮಾಡಿ ಅವರಲ್ಲಿ ಗೋಪಿನಾಥ ದೇವರನ್ನು ಆವಾಹನೆ ಮಾಡಿ ಮೊದಲು ಬ್ರಾಹ್ಮಣರಿಗೆ ಕುಂಕುಮವನ್ನು ಹಚ್ಚಿ ಅವರಿಗೆ ದಾನವನ್ನು ಕೊಡಬೇಕು. ನಂತರ ಮುತ್ತೈದೆಗೆ ಕುಂಕುಮವನ್ನು ಹಚ್ಚಿ ಹೂವು ಕೊಟ್ಟು ಈ ರೀತಿಯಾಗಿ ಮುತ್ತೈದೆ ಸಾವಿತ್ರಿ ಬಾಗ್ನ ತಗೋ, ಮುತ್ತೈದೆ ಸಾವಿತ್ರಿ ಬಾಗ್ನ ಕೊಡು ಅಂತ ಹೇಳಿ ಕೊಡಬೇಕು. ನಮ್ಮನೇಲಿ ಇವತ್ತು ಅನಾಯಾಸವಾಗಿ ಭಗವಂತ ಬ್ರಾಹ್ಮಣ ಮುತ್ತೈದೆಯರನ್ನ ಕರೆಸಿದ್ದ ನಮ್ಮ ಪುಣ್ಯ, ಹಾಗಾಗಿ ನಮ್ಗೆ ಇವತ್ತು ಇವತ್ತು ಸಿಕ್ಕಿದ್ರು. ಹೀಗೆ ದಾನವನ್ನು ಕೊಟ್ಟು ಆ ವಿಳೆದೆಲೆ ಅಡಿಕೆಯನ್ನು ನಾವು ಅವರ ಸೆರಗಲ್ಲಿ ಇಡಬೇಕು. ಈ ವಿಳೆದೆಲೆ ಅಡಿಕೆನ ದಕ್ಷಿಣೆ ಸಮೇತ ಸೆರಗಲ್ಲಿ ಯಾವಾಗಲೂ ನಾವು ಬಾಗಣ ಕೊಡುವಾಗಲೂ ಹೀಗೆ ಮಾಡಬೇಕು. ಕೈಗೆ ಕೊಡಬೇಕು ಅಥವಾ ಸೆರಗಲ್ಲಿ ಇಡಬೇಕು. ಆನಂತರ ನಮಸ್ಕಾರವನ್ನು ಮಾಡಬೇಕು. ಇದು ಗೋಪಿನಾಥ ದೇವರಿಗೆ ಪ್ರೀತಿಯಾಗಲಿ ಅಂತ ಹೇಳಿ ಮಾಡ್ತಕ್ಕಂಥದ್ದು ಈ ಮಾಸದ ವಿಶೇಷ. ಬೇರೆ ಬೇರೆ ಮಾಸಗಳಲ್ಲಿ ಬೇರೆ ಬೇರೆ ದಾನಗಳಿರುತ್ತೆ. ಕಾರ್ತಿಕದಲ್ಲಿ ದೀಪ ಕೊಡ್ತೀವಲ್ಲ, ಹಾಗೆ ಮಾಘ ಮಾಸದಲ್ಲಿ ಮೊಸರನ್ನ ಉದಕುಂಭ ಕೊಡ್ತೀವಿ. ಹಾಗೆ ಒಂದೊಂದು ಮಾಸದಲ್ಲಿ ಒಂದೊಂದು ದಾನ ಶ್ರೇಷ್ಠ. ಈ ರೀತಿ ಲಕ್ಷ್ಮೀನಾರಾಯಣರ ಅಂತರ್ಯಾಮಿ ಲಕ್ಷ್ಮೀನಾರಾಯಣರಿಗೆ ಸಮರ್ಪಣೆ ಮಾಡಿ ಕೃಷ್ಣ ಅರ್ಪಣವನ್ನು ಹೇಳಬೇಕು. ಎಲ್ಲರೂ ಮಾಡ್ಕೊಳ್ಳಿ. ಹರೇ ಶ್ರೀನಿವಾಸ.